ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಕೆಲವೊಂದಷ್ಟು ವೀಕ್ಷಕರು gauri ಹಾಗೆ ganeshaನ ವಿಸರ್ಜನೆ ಬಗ್ಗೆ ಸ್ವಲ್ಪ ವಿವರನ್ನು ಕೇಳಿದ್ರು. ಇವರು ನಮ್ಮ ಅಣ್ಣ Shrinatha sharma ಅಂತ ಹೇಳಿ. ಇವರು ವೃತ್ತಿಯಲ್ಲಿ ಪುರೋಹಿತರು ಹಾಗೂ ಜ್ಯೋತಿಷ್ಯವನ್ನು ಕೂಡ ಹೇಳ್ತಾರೆ. ಇವರು gauri ವಿಸರ್ಜನೆ ಹಾಗೆ ಗಣಪತಿ ವಿಸರ್ಜನೆ ಕುರಿತಾಗಿ ಮಂತ್ರವನ್ನ ಹೇಳಿ ಅದರ ಬಗ್ಗೆ ಸ್ವಲ್ಪ ವಿವರವನ್ನ ಕೊಡ್ತಾ ಇದ್ದಾರೆ.
ನಮಸ್ಕಾರ. ಯಾವುದೇ ಒಂದು ವ್ರತ ಮಾಡಬೇಕಾದ್ರೆ ಪೂಜೆಗಳೆಲ್ಲ ಆದ ಮೇಲೆ, ಉತ್ತರ ಪೂಜೆ ಆದ ಮೇಲೆ ಅದರ ವಿಸರ್ಜನಾ ಕ್ರಮ ಅಂತ ಒಂದಿದೆ. ಅದಕ್ಕೆ ಸುಲಭವಾದ ಮಂತ್ರ ಇದೆ ವೇದದಲ್ಲಿ. ವಿಸರ್ಜನಾ ಮಂತ್ರ ಹೀಗಿದೆ: ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಯಾಂತು ದೇವಗಣಾಃ ಸರ್ವೇ ಪೂಜಾಮಾದಾಯ ಕೃತಾಂ ಇಷ್ಟಕಾಮ್ಯ ಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಯಾಂತು ದೇವಗಣಾಃ ಸರ್ವೇ ಪೂಜಾಮಾದಾಯ ಮತ್ಕೃತಾಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ಈಗ ವಿಸರ್ಜನಾ ಮಂತ್ರವನ್ನ ಹೇಳಿದ್ದಾರೆ. ಈಗ ಕಲಶ ಇಟ್ರೆ ನೀವು ಅದನ್ನ ಹೇಗೆ ವಿಸರ್ಜನೆ ಮಾಡೋದು ಅಂತೇಳಿ ಹೇಳ್ತಾರೆ.
ಕಲಶವನ್ನು ಇಟ್ಟಾಗ ಈ ಮಂತ್ರವನ್ನು ಹೇಳುತ್ತಾ ಬಲಭಾಗಕ್ಕೆ ಸ್ವಲ್ಪ ಆ ಕಲಶವನ್ನ, ಕಾಯನ್ನ ಸರಿಸಬೇಕು. ಹಾಗೆ ಅರ್ಶಿಣ ಗೌರಿ ಇಟ್ಟಾಗ ಅಕ್ಷತೆ ಮತ್ತು ಹೂವನ್ನು ಆ ಅರ್ಶಿಣ ಗೌರಿ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಅಲುಗಾಡಿಸ್ಬೇಕು.
ಹಾಗೆ gauri ಮತ್ತೆ ganeshaನ ವಿಸರ್ಜನೆಗೆ ಯಾವ ನೈವೇದ್ಯ ಮಾಡ್ಬೇಕು ಅಂತ ಕೂಡ ಕೇಳಿದ್ರು. ಅದನ್ನು ಕೂಡ ನಮ್ಮ ಅಣ್ಣ ಅವ್ರು ಹೇಳ್ತಾ ಇದ್ದಾರೆ.
gauri ವಿಸರ್ಜನೆಯಲ್ಲಿ ವಿಶೇಷವಾಗಿ ಕೋಸಂಬರಿ ಪಾನಕವನ್ನ ಮಾಡಿ ನೈವೇದ್ಯ ಮಾಡಿ ಸುವಾಸನೆಗೆ ಹಂಚುವಂತಹ ಕ್ರಮ ಇದೆ. ಹಾಗೆ ಬೇರೆ ಬೇರೆ ನೈವೇದ್ಯಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. ಹಾಗೆ ಗಣಪತಿ ವ್ರತದಲ್ಲಿ ಪಂಚಕಜ್ಜಾಯ, ಮೋದಕ, ಬೇರೆ ರೀತಿಯ ತಿಂಡಿಗಳನ್ನು ಕೂಡ ನೈವೇದ್ಯ ಮಾಡಿ ವಿಸರ್ಜನೆ ಮಾಡಬಹುದು.
ಅದೇ ತರ ಕಡಲೆಕಾಳು ಉಸ್ಲಿನೂ ಕೂಡ ಬೇಕಾದ್ರೂ ನೈವೇದ್ಯ ಮಾಡ್ಕೋಬಹುದು. ಹಾಗೆ gauri ganeshaನ ಯಾವಾಗ ವಿಸರ್ಜನೆ ಮಾಡ್ಬೋದು ಅಂತ ಕೂಡ ಒಂಚೂರು ವಿವರಣೆ ಕೊಡ್ತೀಯಾ?
ನಮಸ್ಕಾರ. gauri ganeshaವನ್ನು ಬಿಡುವಂತ ಅನೇಕ ಕ್ರಮಗಳಿದೆ. ಕೆಲವು ಶುಕ್ರವಾರ ಬಿಡುವುದಿಲ್ಲ, ಮಂಗಳವಾರ ಬಿಡುವುದಿಲ್ಲ ಅಂತಾರೆ. ನಮ್ಮಲ್ಲಿ ಕೆಲವು ಕಡೆ ಕ್ರಮ ಇದೆ, ಆ ದಿನವೇ ವಿಸರ್ಜನೆ ಮಾಡಿ ಉತ್ತರ ಪೂಜೆ ಮಾಡಿ ಆ ಒಂದು ಪೀಠದಲ್ಲೇ ಸ್ಥಾಪನೆ ಮಾಡಿರ್ತಾರೆ. ಮಾರನೇ ದಿವಸ ವಿನಾಯಕ ವ್ರತವನ್ನ ಮಾಡಿ ಇಬ್ಬರನ್ನು ಒಟ್ಟಿಗೆ ಬಿಡುವಂತ ಪದ್ಧತಿ ಇದೆ. ಆದರೆ ಕೆಲವು ಕಡೆ ನಕ್ಷತ್ರಗಳನ್ನು ನೋಡ್ತಾರೆ, ವಾರ, ತಿಥಿ ಇದಗಳನ್ನು ನೋಡಿ ಅದೇ ರೀತಿ ಮಾಡುವ ಕ್ರಮ ಇದ್ದರೆ ಅದೇ ಕ್ರಮದಲ್ಲಿ ನೀವು ಮುಂದುವರಿಸ್ಕೊಂಡು ಹೋಗ್ಬೋದು,
ಅಂದ್ರೆ ಶೃಂಗೇರಿ ಕ್ರಮದಂತೆ ಯಾವತ್ತು ನೀವು ಪೂಜೆ ಮಾಡಿರ್ತೀರೋ ಅವತ್ತೇ ವಿಸರ್ಜನೆ ಮಾಡ್ಬೋದು.
ಮಾಡ್ಬೋದು.
ಯಜ್ಞೇನ ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ.
ಯಜ್ಞಮಯಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್. ತೇ ಹನಾಕಂ ಮಹಿಮಾನಃ ಸಚಂತ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಯಾಂತು ದೇವಗಣಾಃ ಸರ್ವೇ ಪೂಜಾಮಾದಾಯ ಮತ್ಕೃತಾಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ಯಾಂತು ದೇವಗಣಾಃ ಸರ್ವೇ ಪೂಜಾಮಾದಾಯ ಕೃತಾಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ನಮಸ್ಕಾರ ಎಲ್ರಿಗೂ, gauri ganesha ಹಬ್ಬದ ಶುಭಾಶಯಗಳು.
ನಮಸ್ಕಾರ ಎಲ್ಲರಿಗೂ gauri ganesha ಹಬ್ಬದ ಶುಭಾಶಯಗಳು.